Welcome to SiddhashreeGK channel. ಇವತ್ತು ಫೆಬ್ರವರಿ ಇಪ್ಪತ್ತೆಂಟು ರಾಷ್ಟ್ರೀಯ ವಿಜ್ಞಾನ ದಿನ, national science day ಇರೋದರಿಂದ ಇವತ್ತು ನಾವು ರಾಷ್ಟ್ರೀಯ ವಿಜ್ಞಾನ ದಿನ Raman Effect ಬಗ್ಗೆ ತಿಳಿದುಕೊಳ್ಳೋಣ. ಸೊ ಭಾರತದಲ್ಲಿ ಫೆಬ್ರವರಿ ಇಪ್ಪತ್ತೆಂಟನ್ನು ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಆಚರಿಸಲಾಗ್ತದೆ ಎಂದು ನಿಮಗೆ ತಿಳಿದಿರ್ಬೋದು. ಆದರೆ ಆ ದಿನವನ್ನು ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಏಕೆ ಆಚರಿಸಲಾಗುತ್ತದೆ ಎಂಬುದು ನಿಮಗೆ ತಿಳಿದಿದೆ. ಖ್ಯಾತ ಭಾರತೀಯ ವಿಜ್ಞಾನಿ ಸರ್ ಚಂದ್ರಶೇಖರ್ ವೆಂಕಟರಾಮನ್ ಅವರ ಬಗ್ಗೆ ನೀವು ಕೇಳಿರ್ಬೋದು ಎಂದು ನನಗೆ ಖಾತ್ರಿ ಇದೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಈ ದಿನದಂದು ಅವರ ಫೋಟಾನ್ಗಳ ಚದುರುವಿಕೆಯ ವಿದ್ಯಮಾನವನ್ನು ಕಂಡುಹಿಡಿದರು. ಸೊ ಅದನ್ನು ನಂತರ ಅವರ ಹೆಸರಿನಲ್ಲಿ Raman Effect ಅಂಥೇಳಿ ಕರೆಯಲಾಯಿತು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಎರಡು ವರ್ಷಗಳ ನಂತರ ಈ ಗಮನಾರ್ಹ ಆವಿಷ್ಕಾರಕ್ಕಾಗಿ ಅವರು ನೊಬೆಲ್ ಪ್ರಶಸ್ತಿಯನ್ನು ಪಡೆದರು ಮತ್ತು ಇದು ವಿಜ್ಞಾನ ಕ್ಷೇತ್ರದಲ್ಲಿ ಭಾರತಕ್ಕೆ ಮೊದಲ ನೊಬೆಲ್ ಪ್ರಶಸ್ತಿಯಾಗಿದೆ. ಅವರ ಪ್ರಸಿದ್ಧ ವಿದ್ಯಮಾನದ ಆವಿಷ್ಕಾರವನ್ನು ಗುರುತಿಸಲು ನಾವು ಪ್ರತಿ ವರ್ಷ ಈ ದಿನದಂದು ಭಾರತೀಯ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸಲಾಗ್ತದೆ. ಸೊ Raman Effect ಅಥವಾ ರಾಮನ್ ಪರಿಣಾಮ ಎಂದರೆ ಏಕವರ್ಣೀಯ ಬೆಳಕು, ಮಾನೋಕ್ರೊಮ್ಯಾಟಿಕ್ ಲೈಟ್, ಪಾರದರ್ಶಕ ಮಾಧ್ಯಮದ ಅಂದರೆ ಟ್ರಾನ್ಸ್ಪರೆಂಟ್ ಮೀಡಿಯಂ ಮೂಲಕ ಹಾದು ಹೋಗುವಾಗ ಮಾಧ್ಯಮದ ಅಣುಗಳೊಂದಿಗೆ ಅಂತರ್ವರ್ತಿಸಿ ಶಕ್ತಿಯನ್ನು ಕಳೆದುಕೊಳ್ಳುವುದರಿಂದ ಇಲ್ಲವೇ ಪಡೆಯುವುದರಿಂದ ಚದರಿದ ಬೆಳಕಿನ ಆವಾ ಆವರ್ತಂಕದಲ್ಲಿ ಫ್ರೀಕ್ವೆನ್ಸಿ ಅಂದರೆ ಫ್ರೀಕ್ವೆನ್ಸಿ ಬದಲಾವಣೆಯಾಗಿ ಹೆಚ್ಚುವರಿ ರೋಹಿತ ರೇಖೆಗಳು ಕಾಣಿಸುವ ವಿದ್ಯಮಾನವನ್ನು ನಾವು Raman Effect ಅಂಥೇಳಿ ಕರಿತೇವೆ. ಸೊ Raman Effect. ಸೊ ರಾಷ್ಟ್ರೀಯ ವಿಜ್ಞಾನ ದಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಥೀಮ್ ಏನಿದೆ? ರಾಷ್ಟ್ರೀಯ ವಿಜ್ಞಾನ ದಿನದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಥೀಮ್ ಒಂದು ವಿಕಸಿತ್ ಭಾರತ್ಗಾಗಿ ಸ್ಥಳೀಯ ತಂತ್ರಜ್ಞಾನಗಳು. ಸೊ ಅದೇ ರೀತಿ ಕಳೆದ ವರ್ಷದಂತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ರಾಷ್ಟ್ರೀಯ ವಿಜ್ಞಾನ ದಿನದ ಥೀಮ್ ಜಾಗತಿಕ ಯೋಗಕ್ಷೇಮಕ್ಕಾಗಿ ಜಾಗತಿಕ ವಿಜ್ಞಾನ. ಆದರೆ ಈ ವರ್ಷದ್ದು ವಿಕಸಿತ್ ಭಾರತ್ಗಾಗಿ ಸ್ಥಳೀಯ ತಂತ್ರಜ್ಞಾನಗಳು. So Raman effect, national science day. ಬೆಳಕಿನ ಚದುರುವಿಕೆ ಯಾವ ರೀತಿಯಾಗಿರ್ತದೆ ಅಂಥೇಳಿ ಚಿತ್ರದಲ್ಲಿ ಕಾಣ್ತೇವೆ. ಅದಲ್ಲದೆ ಮುಂದಿನ ಚಿತ್ರಗಳಲ್ಲೂ ಕೂಡ ನಾವು ನೋಡ್ತೇವೆ. ಸೊ ಈ ರೀತಿಯಾಗಿ ನಾವು ಬೆಳಕಿನ ಚದುರುವಿಕೆ ಆಗಿರೋದನ್ನು ನಾವು ನೋಡಲ್ಪಡ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.